ಕೋಲಾರದಲ್ಲಿ ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆಯೊಂದು ನಡೆದಿದೆ. ಒಂಬತ್ತನೇ ತರಗತಿ ಬಾಲಕಿ ಮೇಲೆ ಸಂಬಂಧಿಕರೇ ಅಟ್ಟಹಾಸವನ್ನು ಮೆರೆದಿದ್ದಾರೆ. ಶಾಲೆಗೆ ಹೋಗ್ತಿದ್ದವಳನ್ನ ಮರಳು ಮಾಡಿ ಹುರಿದು ಮುಕ್ಕಿದ್ದಾರೆ.
ಅಪ್ರಾಪ್ತೆಯನ್ನ ಹುರಿದು ಮುಕ್ಕಿದ್ರು ಕಾಮುಕರು. ಶಾಲೆಗೆ ಹೋಗ್ತಿದ್ದವಳ ಮೇಲೆ ಮುಗಿಬಿದ್ದ ಕೀಚಕರು. ರಾಜ್ಯದಲ್ಲಿ ಇತ್ತೀಚೆಗೆ ಕಾಮಕೀಚಕರ ಅಟ್ಟಹಾಸ ದಿನೇ ದಿನೇ ಮಿತಿ ಮೀರ್ತಿದೆ. ಬೀದಿ ಬೀದಿಯಲ್ಲೂ ಕಾಮಾಸುರರು ಹುಟ್ಟುಕೊಳ್ತಿದ್ದು. ಚಿಕ್ಕ ಮಕ್ಕಳು ಅಂತಲೂ ನೋಡ್ತಿಲ್ಲ, ದೊಡ್ಡವರನ್ನೂ ಬಿಡ್ತಿಲ್ಲ. ಮೈತುಂಬ ಕಾಮ ತುಂಬಿಕೊಂಡವರು ಮಗಳ ವಯಸ್ಸಿನ ಬಾಲಕಿಯನ್ನ ಹುರಿದು ಮುಕ್ಕಿದ್ದಾರೆ. ಸಂಬಂಧಿಕರು ಅನಿಸಿಕೊಂಡವರೇ ಒಂಬತ್ತನೇ ತರಗತಿ ಬಾಲಕಿಯನ್ನ ಗರ್ಭಿಣಿ ಮಾಡಿ ಅಪ್ರಾಪ್ತಿಯ ಬದುಕನ್ನೇ ಸರ್ವನಾಶ ಮಾಡಿದ್ದಾರೆ. ಕೋಲಾರ ತಾಲೂಕಿನ ವೇಮಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಳ್ಳಿಯೊಂದರಲ್ಲಿ ಸಮಾಜವೇ ತಲೆ ತಗ್ಗಿಸೋ ಘಟನೆಯೊಂದು ನಡೆದು ಹೋಗಿದೆ. ಅಪ್ಪ ಅಮ್ಮ ಕೂಲಿ ಕೆಲಸ ಮಾಡ್ಕೊಂಡಿದ್ರೆ ಮಗಳು ಒಂಬತ್ತನೇ ಕ್ಲಾಸ್ಗೆ ಹೋಗ್ತಿದ್ಲು. ಇವಳ ಮೇಲೆ ಸಂಬಂಧಿಕರು ಅನಿಸಿಕೊಂಡ ಕಾಮುಕರ ಕಣ್ಣು ಬಿದ್ದಿದೆ. ಶಾಲೆಗೆ ಹೋಗ್ತಿದ್ದ ಬಾಲಕಿಯನ್ನ ಪುಸಲಾಯಿಸಿದ ಪಾಪಿ ತನ್ನ ಕಾಮತೀಟೆ ತೀರಿಸಿಕೊಂಡಿದ್ದ. ಈ ವಿಷಯವನ್ನ ಇನ್ನೈದು ಮಂದಿಗೆ ಹೇಳಿದ್ದ. ನಂತರ ಆರು ಮಂದಿ ಸೇರ್ಕೊಂಡು ಬಾಲಕಿ ಮೇಲೆ ನಿರಂತರ ಅತ್ಯಾಚಾರ ಮಾಡಿದ್ದಾರೆ. ಬಾಲಕಿ ಗರ್ಭಿಣಿಯಾಗಿದ್ದಾಗಲೇ ಹೆತ್ತವರಿಗೆ ವಿಷಯ ಗೊತ್ತಾಗಿದ್ದು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚೆಕಪ್ ಮಾಡಿಸಿದಾಗ ಮಗಳು ಗರ್ಭಿಣಿ ಅನ್ನೋದು ಕನ್ಫರ್ಮ್ ಆಗಿತ್ತು. ಹೀಗಾಗಿ ಕೋಲಾರದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆ ಕೇಸ್ ದಾಖಲಾಗಿದ್ದು ಮೂವರ ಕೈಗೆ ಕೋಳ ಬಿದ್ದಿದೆ. ಇನ್ನು ಮೂವರು ತಲೆ ಮರೆಸಿಕೊಂಡಿದ್ದು ಪೊಲೀಸರು ಬಲೆ ಬೀಸಿದ್ದಾರೆ.
ಇವತ್ತು ಹೆಣ್ಮಕ್ಳು ಭಯ ಭಯ ಇಲ್ಲದೆ ಇವತ್ತು ನಿರ್ಭಯವಾಗಿ ಓಡಾ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಹಂಗಾಗಿ ಇವತ್ತು ಇನ್ನು ಇನ್ನೂ ಪ್ರಬಲವಾದ ಕಾನೂನನ್ನು ಜಾರಿ ಮಾಡಿ ಇವತ್ತೇನು ಅತ್ಯಾಚಾರ ಪ್ರಬ ಪ್ರಕರಣದಲ್ಲಿ ಅವನು ಭಾಗಿಯಾಗಿದ್ದಾನೆ ಅಂದಿದ ತಕ್ಷಣನೇ ಅವನಿಗೆ ಶಿಕ್ಷೆ ಕೊಡುವಂಥ ಕೆಲಸ ಆಗಬೇಕು.
ಒಟ್ನಲ್ಲಿ ದಿನೇ ದಿನೇ ಪೋಕ್ಸೋ ಕೇಸ್ಗಳು ಹೆಚ್ಚಾಗ್ತಿದ್ದು ಹೆಣ್ಣನ್ನ ಕಾಮದ ಕಣ್ಣಲ್ಲಿ ನೋಡೋರಿಗೆ ತಕ್ಕ ಶಿಕ್ಷೆಯಾಗಬೇಕಿದೆ. Raghuraj, news eighteen, Kolar.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ನಾಳೆ ರಾಜ್ಯಾದ್ಯಂತ ಸಾರಿಗೆ ಮುಷ್ಕರ ಫಿಕ್ಸ್. ಸಿಎಂ ಜೊತೆಗಿನ ಸಭೆ ವಿಫಲ ಬೆನ್ನಲ್ಲೇ ಬಂದ್ ನಿರ್ಧಾರ. ಸಾರಿಗೆ ಬಸ್ ನಂಬಿಕೊಂಡು ಪ್ರಯಾಣ ಮಾಡೋರು ಎಚ್ಚರ ಎಚ್ಚರ.
ಇವತ್ತು ನೆಗೋಸಿಯೇಷನ್ ಫೈಲ್ ಆಗಿದೆ, ಆದ್ದರಿಂದ ನಮಗೆ ಬೇರೆ ಚಾಯ್ಸ್ ಇಲ್ಲ. ಆರನೇ ಆರು ಗಂಟೆಗೆ ಸ್ಟ್ರೈಕ್ ಮಾಡಿ ಅಂತ ಹೇಳಿದ್ವಿ. ಹಲವಾರು ಕಡೆ ದೂರದ ಡಿವಿಷನ್ಗಳಲ್ಲಿ ರಾತ್ರಿಯಿಂದಲೇ ಶುರುವಾಗಿದೆ. ಅದರಿಂದ ಸ್ಟ್ರೈಕ್ ಮುಂದುವರಿತು. ಇವತ್ತು ಕರೆದು ಎರಡು ಅವರು ಚರ್ಚೆ ನಡೆಸಿ ಕೊನೆಗೆ ಹದಿನಾಲ್ಕು ತಿಂಗಳು ಅರಿಯರ್ಸ್ ಕೊಡ್ತೀವಿ ಅಂದರು.
ಮೂವತ್ತೆಂಟರಲ್ಲಿ.
ಮೂವತ್ತೆಂಟರಲ್ಲಿ ಅಂದರೆ ಇಪ್ಪತ್ನಾಲ್ಕು ತಿಂಗಳು ನೀವು ಬಿಟ್ಕೊಡಿ ಅಂತ. ಸರಿ, ನಾವು ಶ್ರಮವಹಿಸಿ ದುಡ್ದಿದ್ದೀವಿ, ಬೆವರು ಕೊಟ್ಟಿದ್ದೀವಿ, ನಾವ್ಯಾಕೆ ಬಿಟ್ಕೊಡ್ಬೇಕು ಅದನ್ನು?